ಶಿರಾ ನಗರದ ಖಾಸಗಿ ಬಸ್ ನಿಲ್ದಾಣ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಭೂಮಿ ಪೂಜೆ ನೆರವೇರಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹಾಗೂ ನಗರಸಭಾ ಅಧ್ಯಕ್ಷ ಜೀಶಾನ್ ಮಹಮೂದ್. ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಕಾಣದ ಖಾಸಗಿ ಬಸ್ ನಿಲ್ದಾಣ ಕಾಮಗಾರಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿಪಡಿಸಲಾಗುವುದು ಎಂದು ಮಾತನಾಡಿದ ಟಿಬಿ ಜಯಚಂದ್ರ ಹಾಗೂ ಜೀಶಾನ್ ಮಹಮೂದ್. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರು, ಅಧಿಕಾರಿಗಳು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ನಗರ ಅಂತ ಹೇಳಿದ್ರೆ ಅದಕ್ಕೊಂದು ವಿಶೇಷತೆ ಇರ್ತದೆ. ಅದರ ಸೌಂದರ್ಯವನ್ನ ಕಾಪಾಡ್ತಕ್ಕಂಥ ರೀತಿಯಲ್ಲಿ ನಗರ ಇರ್ಬೇಕಾಗ್ತದೆ. ಆ ಅದಿದ್ದಾಗಲೇ ಆ ಅಟ್ರಾಕ್ಷನ್ ಇರ್ತಕ್ಕಂಥದ್ದು. ಜನರು ಒಂದಲ್ಲ ಒಂದು ರೀತಿಯಲ್ಲಿ ಸಿರಾ ಇವತ್ತು ಜನಸಂಖ್ಯೆ ಸುಮಾರು ನಾಲ್ಕು ಲಕ್ಷ ಇದೆ. ನಾಲ್ಕು ಲಕ್ಷದಲ್ಲಿ ಸಿರಾ ಒಂದರಲ್ಲಿ ಸುಮಾರು ಒಂದು ಲಕ್ಷ ಇದೆ. ಇವತ್ತು ಎಲ್ಲಾ ಹಳ್ಳಿಯಿಂದ ಬರ್ತಕ್ಕಂಥ ಜನರು ವ್ಯಾಪಾರಕ್ಕೋಸ್ಕರ ಇರ್ಬೋದು, ಏನೇ ಒಂದು ಕೊಳ್ಳೋದಕ್ಕೋಸ್ಕರ ಆಗಿರ್ಬೋದು, ಯಾವುದೇ ತರದಲ್ಲೂ ಕೂಡ ತಾಲೂಕಿನ ಹೆಡ್ ಕ್ವಾರ್ಟರ್ಗಳಿಗೆ ಬರಬೇಕಾಗ್ತದೆ. ಖಾಸಗಿ ಕೆಲಸ ಇರ್ಬೋದು, ಸರ್ಕಾರಿ ಕೆಲಸ ಇರ್ಬೋದು. ಅಂತ ಸಂದರ್ಭದಲ್ಲಿ ನಾವು ನಗರವನ್ನ ಸೌಂದರ್ಯವನ್ನ ಕಾಪಾಡ್ತಕ್ಕಂಥದ್ರ ಬಗ್ಗೆ ನಾವು ನಾಗರಿಕರು ಹೆಚ್ಚು ಗಮನವನ್ನ ಕೊಡಬೇಕು. ಎಲ್ಲ ಒಂದು ಕಡೆಗೆ ಇವತ್ತು ನಗರಸಭೆಯವರು ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮಗಳನ್ನು ತಗೋಬೇಕಾಗುತ್ತದೆ. ನಿರ್ದಾಕ್ಷಿಣ್ಯ ಕ್ರಮಗಳು ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಕಟ್ಟಡಗಳು ಕೂಡ ಸೆಟ್ ಬ್ಯಾಕ್ಗಳು ಬಿಡ್ತಾ ಇಲ್ಲ, ಸೆಟ್ ಬ್ಯಾಕ್ ಬಿಡ್ತಾ ಇಲ್ಲ. ಆದ್ರಿಂದ ಕಟ್ತಾ ಇರ್ತಾರೆ. ಅದನ್ನ ನಿಲ್ಸಕ್ ಹೋದ್ರೆ ಅಧಿಕಾರಿಗಳ ಮೇಲೆ ಒತ್ತಡ, ಇನ್ನೊಂದೆಲ್ಲ ತೊಂದರೆಗಳು ಇವೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಈ ಇಲ್ಲಿವರೆಗೂ ಆಗಿದೆ. ಇನ್ನು ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು. ಅದಕ್ಕೆ ಎಲ್ಲರೂ ಕೂಡ ಇವತ್ತು ನಾವು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ತಾವು ಯೋಚನೆಗಳನ್ನ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ, ನಾವು ಹೆಚ್ಚು ಕಾಲವನ್ನ ನಾವು ಸಭೆಗಳಲ್ಲಿ ಚರ್ಚೆ ಮಾಡಿ ಅದಕ್ಕೆ ನಿರ್ಧಾರವನ್ನ ಮಾಡಬೇಕಾಗ್ತದೆ. ನಿರ್ಧಾರ ಮಾಡಿದ್ರೆ ನಿರ್ಧಾರದಂತೆ ನಡೆಯುವಂತ ರೀತಿಯಲ್ಲೂ ಕೂಡ ಇರಬೇಕಾಗ್ತದೆ. ನಾವೆಲ್ಲ ಒಂದು ಕಡೆಗೆ ನಗರದ ಸೌಂದರ್ಯವನ್ನ ಹೆಚ್ಚು ಮಾಡಬೇಕಾದಾಗ, ರಸ್ತೆ ಅಗಲ ಮಾಡಬೇಕಾದಾಗ ನಾನು ಈಗಾಗಲೇ ಯೋಚನೆ ಮಾಡಿದ್ದೇನೆ. ನಮ್ಮ ಸಿರಾ ಎಂಟ್ರೆನ್ಸ್ ಇಂದ ಹಿಡಿದು ನಮ್ಮ ಎ ಪಿ ಎಂ ಸಿ ವರೆಗೂ ಕೂಡ ಇವತ್ತು ರಸ್ತೆ ರಸ್ತೆಯನ್ನು ಅಗಲ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಹಣಕಾಸಿನ ಮೂಲವನ್ನ ಕಂಡುಹಿಡ್ಕೊಂಡಿದ್ದೇನೆ. ಅದು ಮಾಡುವಂತ ಕೆಲಸವನ್ನು ಮಾಡ್ತೇನೆ. ಈಗ ಸಿರಾ ಐಬಿಯಿಂದ ಹಿಡ್ಕೊಂಡು ಕೊಟ್ಟಾದವರೆಗೂ ಕೂಡ ಅದಕ್ಕೆ ರಸ್ತೆ ಬಹಳ ವಿಶಿಷ್ಟವಾದಂತ ರೀತಿಯಲ್ಲಿ, ಅದು ಬಹಳ ಸೌಂದರ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಆ ರಸ್ತೆಗಳು ಕೂಡ ಬರ್ತದೆ. ಅದೇ ರೀತಿಯೂ ಕೂಡ ಈ ರಸ್ತೆಗಳನ್ನ ಮಾಡಬೇಕಾಗ್ತದೆ. ಅದು ಮಾಡಿದಾಗ ಮಾತ್ರ ಅದಕ್ಕೆ ಅನೇಕ ರೀತಿಯಾದಂತ ಆ ಸಹಕಾರಗಳು ಬೇಕಾಗ್ತದೆ.
ಆಸೀನರಿರುವ ಈ ರಾಜ್ಯದ ಹಿರಿಯ ರಾಜಕಾರಣಿಗಳು, ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಈ ಭಾಗದ ಶಾಸಕರಾದ ಜಯಚಂದ್ರ ಸಾಹೇಬ್ರೆ, ಆಮೇಲೆ ಎಲ್ಲ ಈ ಭಾಗದ ಕೌನ್ಸಿಲರ್ಸ್ ಮತ್ತೆ ಎಲ್ಲ ನಮ್ಮ ಎಲ್ಲ ಕೌನ್ಸಿಲರ್ಗಳನ್ನು ನಾನು ವಂದಿಸ್ತಾ, ಈ ದಿವಸ ನಾವು bus stand, civil bus stand concrete ಉದ್ಘಾಟನೆ ಮಾಡಿದ್ದೀವಿ. ಇದು ಬಹಳ ವರ್ಷದಿಂದ ಬೇಡಿಕೆ ಇತ್ತು. ಇಲ್ಲಿ ತುಂಬಾ ನೀರು ಮಳೆ ಬಂದಾಗ ಇಲ್ಲಂತೂ ಕಾಲಿಕ್ಕಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಇದಿತ್ತು. ನಾನು ಹೊಸ ಅಧ್ಯಕ್ಷ ಆಗುವಾಗಲೂ ಈ ಭಾಗದ ಜನ ತುಂಬಾ ನನ್ಗೆ ಹೇಳಿದ್ರು. ಆ ತುಂಬಾ ವರ್ಷ ಪೆಂಡಿಂಗ್ ಇರೋ ಕೆಲಸ ನಾವು ಮಾಡಿದೀವಿ ನಮ್ಮ ಶಾಸಕರ ಮಾರ್ಗದರ್ಶನದಿಂದ. ಆಮೇಲೆ ಲೋಕಲ್ ಕೌನ್ಸಿಲರ್ಸ್ ರಾಮಣ್ಣಾಗಿ, ಮುಖಂಡದ ರಾಘವಣ್ಣಾಗಿ, ನಾವೆಲ್ಲ ಮೂವತ್ತೊಂದು ಕೌನ್ಸಿಲರ್ ಸಹಾಯದಿಂದ ನಾವಿದು ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ಇದು ಆ, ತುಂಬಾ ನಾವು ಟೆಕ್ನಿಕಲ್ ಆಗಿ ನಾವು ಇಲ್ಲಿ ಮುಂದೆ ನಿಂತಿ, ನಾನು ಇಲ್ಲಿ ಲೋಕಲ್ ಕೌನ್ಸಿಲರ್ ರಾಘಣ್ಣ ಆಗ್ಲಿ, ರಾಮಣ್ಣ ಆಗ್ಲಿ, ನಾವೆಲ್ಲರೂ ನಿಂತಿ, ಎಲ್ಲ ಕೌನ್ಸಿಲರ್ಸ್ ನಿಂತಿ ನಾವು ಚೆನ್ನಾಗಿ ತುಂಬಾ ಚೆನ್ನಾಗಿ, ಯಾಕಂದ್ರೆ ಕೆಲಸ ಶಾಶ್ವತವಾಗಿ ಇರ್ಬೇಕು. ಇವಾಗ ನಾವು ಇವತ್ತು ಇರ್ತೀವಿ, ಹೋಗ್ತೀವಿ, ಅದನ್ನ ಮಾಡೋದ್ ಕೆಲಸ ಶಾಶ್ವತವಾಗಿ ಇರ್ಬೇಕು ಅಂತ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.